akashavani ಯ 90 ವರ್ಷದ ಸಂಭ್ರಮಾಚರಣೆಯ ಸಂದರ್ಭದಲ್ಲಿ ವಿಶೇಷ ಕಾರ್ಯಕ್ರಮ ಸರಣಿ akashabutti.
ಎಲ್ಲ ನಮ್ಮ ಕೇಳುಗರಿಗೆ ಇವತ್ತಿನ ಕಾರ್ಯಕ್ರಮಕ್ಕೆ ಸ್ವಾಗತ. akashabutti ಅನ್ನುವ ಈ ಕಾರ್ಯಕ್ರಮದಲ್ಲಿ ಬೇರೆ ಬೇರೆ ರೀತಿಯ ಕಾರ್ಯಕ್ರಮಗಳನ್ನು ನಾವು ನೀಡ್ತಾ ಇದ್ದೇವೆ. ಒಟ್ಟು ಉದ್ದೇಶ ಏನಂತಂದ್ರೆ, akashavani ಯ 90 ವರ್ಷದ ಆಚರಣೆ ಸಂದರ್ಭದಲ್ಲಿ ಬೇರೆ ಬೇರೆ ಕೇಳುಗರು ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸ್ತಿರ್ತಾರೆ. ನಮ್ಮ ಜೊತೆಗೆ ಒಬ್ಬ ಕೇಳುಗರಿದ್ದಾರೆ. ಮೇಡಮ್ ನಮಸ್ಕಾರ, ನಿಮ್ಮ ಹೆಸರೇನು?
ನಮಸ್ಕಾರ, ನನ್ನ ಹೆಸರು ಶಾಂತಕುಮಾರಿ ಅಂತ. ನಾನು ರಿಟೈರ್ಡ್ ಹೈಸ್ಕೂಲ್ನಲ್ಲಿ ಪ್ರೌಢ ಶಿಕ್ಷಣ ಟೀಚರ್ ಆಗಿದ್ದೀನಿ, ಶಿಕ್ಷಕಿಯಾಗಿದ್ದೆ. ಈಗ ರಿಟೈರ್ಡ್ ಆಗಿ ಮನೆ.
ಓಕೆ, ಈಗ ನೋಡಿ, ಶಿಕ್ಷಣ ಅಂತಂದ್ರೆ ತಾವು ನೇರವಾಗಿ ಮಕ್ಕಳಿಗೆ ಪಾಠ ಹೇಳೋದು ಒಂದಾದ್ರೆ, ಮಾಧ್ಯಮಗಳ ಮೂಲಕವಾಗಿ ಕೂಡ ಇವತ್ತು ಶಿಕ್ಷಣ ಕೊಡಬೇಕು ಅಂತ ಅನ್ನೋದೆಲ್ಲ ನಡೀತಾ ಇದೆ.
ಹೌದು,
ಶಿಕ್ಷಣ ಕೊಡುವಾಗ radio ಅಂತ ಅನ್ನೋದು ಬಹಳ ಪ್ರಮುಖವಾದ ಮಾಧ್ಯಮ ಆಗಿತ್ತು. ಕೇಳಿ ಕಲಿ ಅನ್ನುವಂತಹ ಒಂದು ಸರಣಿಗಳ ಮೂಲಕವಾಗಿ ಮಕ್ಕಳಿಗೆ ಬಹಳಷ್ಟು ಜ್ಞಾನವನ್ನು ಕೊಡೋ ಪ್ರಯತ್ನ ನಡೆದಿದೆ. ತಾವು ರೇಡಿಯೋವನ್ನು ಹೇಗೆ ಬಳಸ್ಕೊಳ್ತಿದ್ರಿ ಮಕ್ಕಳಿಗೆ?
ನಾವು radio ಬಳಸ್ಕೋಬೇಕಾದ್ರೆ ಹಿಂದೆ ನನ್ನ students ಗೆ ಒಂದು 3 ಗಂಟೆ ಆದ ನಂತರ ಒಂದು ಪಿರಿಯಡ್, ಒಂದು ಅವಧಿನ radio ಕೇಳೋದಕ್ಕೋಸ್ಕರನೇ ಬಳಸ್ತಾ ಇದ್ವು.
ಹ್ಮ್ ಹ್ಮ್
ಇದರಿಂದ ಮಕ್ಕಳಲ್ಲಿ ಒಂದು ಜ್ಞಾನದ ಮಟ್ಟ ಹೆಚ್ಚಾಗ್ತಾ ಇತ್ತು. radioprogramme ಕೊಡೋರು ಸಹಿತ ಕತೆಗಳ ಮುಖಾಂತರ ಒಂದು ನೀತಿಯಾಗಲಿ ಅಥವಾ ಒಂದು ಪಾಠದ ವಿಷಯದ ಜ್ಞಾನವನ್ನು ಸಹಿತ ಹಂಚ್ತಾ ಇದ್ರು.
ಹ್ಮ್ ಹ್ಮ್
ಹಾಗಾಗಿ ಇದೊಂದು ದಿನದ ಒಂದು ಇದಾಯ್ತು, ನಿರಂತರ ಕಾರ್ಯಕ್ರಮ ಆಗೋಯ್ತು ಈ radio ಕೇಳೋದು.
ಹ್ಮ್ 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 ಹ್ಮ್.
ಈಗ ಗೊತ್ತಿಲ್ಲ, ನಾನು ರಿಟೈರ್ಡ್ ನಿವೃತ್ತ ಶಿಕ್ಷಕಿ ಆಗಿರೋದ್ರಿಂದ ಈಗ ಯಾವ ರೀತಿ ಅದನ್ನು ಬಳಸ್ಕೊಳ್ತಾ ಇದ್ದಾರೆ ಅನ್ನೋದು ಗೊತ್ತಿಲ್ಲ ಮಾಧ್ಯಮದ.
ಮಾಧ್ಯಮದಲ್ಲಿ ಸಾಕಷ್ಟು ಬದಲಾವಣೆಗಳಾಗಿವೆ.
ಹೌದು
ಬದಲಾವಣೆಗೆ ತಕ್ಕಂಗೆ ಎಲ್ಲರೂ ಕೂಡ ಇವಾಗ ಹೊಂದ್ಕೊಂಡ್ಬಿಟ್ಟಿದ್ದಾರೆ.
ಹೌದು
ಬದಲಾವಣೆ ಯುಗದಲ್ಲಿ, ತಂತ್ರಜ್ಞಾನದ ಯುಗದಲ್ಲಿ ಯಾವುದು ಹೊಸದು ಬಂದಿರ್ತದೆ ಅದನ್ನ ಸ್ವೀಕಾರ ಮಾಡಿರ್ತಾರೆ.
ಹೌದು
ಅದು ಇವತ್ತು ನಡೀತಾ ಇದೆ. ಈಗ ಹಳಬರು ಕೂಡ ಹೊಸದನ್ನ ಸ್ವೀಕಾರ ಮಾಡಿ ಅವರು ಅದಕ್ಕೆ ಅಡ್ಜಸ್ಟ್ ಆಗಿದ್ದಾರೆ. ಉದಾಹರಣೆ, ನಿಮ್ಮ ಕೈಯಲ್ಲಿ ಇವತ್ತು ಮೊಬೈಲ್ ಇದೆ, ಮೊಬೈಲಲ್ಲಿ radio ಬಂದಿದೆ.
ಹೌದು.
ತಾವು ವೈಯಕ್ತಿಕವಾಗಿ ಮನೆಯಲ್ಲಿ ಯಾವ ರೀತಿ radio ಕೇಳ್ತೀರಾ?
ನಾವು ಮನೇಲಿ ಕೇಳಬೇಕಾದ್ರೆ ಬೆಳಗಿನ ಜಾವ, ಹಿಂದೆ ಒಂದು ಸಂಪ್ರದಾಯ ಇತ್ತು, ಸುಪ್ರಭಾತದಿಂದ ಆದಿಯಾಗಿ ನಾವು ಮನೇಲಿ radio ಹಾಕೊಳ್ತಾ ಇದ್ವು.
ಹ್ಮ್ ಹ್ಮ್
ದೂರದರ್ಶನ ಬರೋದಕ್ಕಿಂತ ಮುಂಚೆ ನಮಗೆ ಅದೇ ಒಂದು ಒಂದು ಮನೋರಂಜನೆಯ ಒಂದು ಸಾಧನವಾಗಿತ್ತು, ಗೊತ್ತಾಯ್ತಾ?
ಹೌದು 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 ಹೌದು. ಹ್ಮ್
ಹಾಗಾಗಿ ನಾವು radio ಕೇಳೋರೆ, ದಿನನಿತ್ಯ radio ಕೇಳೋರೆಯ ಸಂಪ್ರದಾಯಬದ್ಧವಾದಂಥ ಕಾರ್ಯಕ್ರಮ ನಡೆಸ್ಕೊಳ್ತಾ ಇದ್ರು.
ಹ್ಮ್ ಹ್ಮ್ ಹ್ಮ್
ಉದಾಹರಣೆಗೆ ಹೇಳಿದರೆ ವನಿತಾ ವಿಹಾರದಲ್ಲಿ ಹೆಂಗಸರಿಗೆ ಬೇಕಾಗಿರುವಂತಹ ಮೆಚ್ಚಿನ ಕಾರ್ಯಕ್ರಮಗಳು ನಡೀತಾ ಇದ್ವು.
ಹ್ಮ್
ಮಕ್ಕಳ ಕೂಟ ಅಂತ, ಮಕ್ಕಳ ಬಳಗ ಅಂತಲೂ ಸಹಿತ ಬೆಳೀತಾ ಇತ್ತು.
ಹ್ಮ್ ಹ್ಮ್ ಹ್ಮ್.
ಅಲ್ಲಿ ಹಕ್ಕಿಗಳ ಚಿಲಿಪಿಲಿ ಅಂತಲೂ ಸಹಿತ ನಡೀತಾ ಇತ್ತು.
ಹಾ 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 ಹೌದೌದೌದು.
ಹೀಗಾಗಿ ನಾನು ಎಷ್ಟೋ ಸತಿ radioprogramme ಕೊಟ್ಟಿದ್ದೀನಿ, ಮಕ್ಕಳ ಕಾರ್ಯಕ್ರಮ, ಮಕ್ಕಳನ್ನು ಕರ್ಕೊಂಡು ಬಂದು ಇಲ್ಲಿ ಒಂದು ನಾಗರಹೊಳೆ ಹಾಗೂ ಆಹಾರ ಸರಪಣಿ ಅಂತ ಒಂದು ಪ್ರೋಗ್ರಾಮ್ ಎಲ್ಲ ಕೊಟ್ಟು ಬಹಳ ಚೆನ್ನಾಗಿ ನಡೀತಾ ಇತ್ತು ಅವೆಲ್ಲ.
ಹ್ಮ್ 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 ಹ್ಮ್
ಆಗ ನಾನಿದ್ದಾಗ ಅಂದ್ರೆ ಅವಾಗ ತುಂಬಾನೇ ಇತ್ತು. radio ಅಂದ್ರೆ ನಮಗೊಂದು ಜ್ಞಾನದ ಮಾರ್ಗ, ಏನಾದ್ರೂ ಒಂದು ಕಲಿತಾ ಇದ್ವು ಅದರಿಂದ.
ಹ್ಮ್. ಹೌದೌದು, ಜ್ಞಾನ ಕಣಜ
ಮಾರ್ಗ ಆಗಿತ್ತು, ಕಣಜ ಆಗಿತ್ತು. ಹೀಗಾಗಿ radio ಇಂದಿಗೂ ಸಹಿತ ಅದೇ ರೀತಿ ನಡ್ಕೊಂಡು ಬಂದಿದೆ. ಬಟ್ ಕೇಳೋರ ಸಂಖ್ಯೆ ನನಗೆ ಗೊತ್ತಿರೋ ಹಾಗೆ ಗೊತ್ತಿಲ್ಲ.
ಬಂದಿದೆ.
ಆದ್ರೆ ನಮ್ಮ ಮನೆಗಳಲ್ಲಿ ಮಾತ್ರ radio ನಾವು ಕೇಳಲೇಬೇಕು.
ಶಾಂತಕುಮಾರಿ ಅವರೇ, ತಾವು ಹೇಳುವಂಗೆ ಈಗ ಸುಮಾರು ಜನ ವೈಯಕ್ತಿಕವಾಗಿ ಅವ್ರನ್ನ ಕೇಳಿದಾಗ ಇಲ್ಲ ನಾವು radio ಕೇಳ್ತೀವಿ ಮನೇಲಿದೆ ಅಂತಾರೆ. ನಮಗೆ ಅಚಾನಕ್ಕಾಗಿ ಎಲ್ಲೋ ಒಂದ್ ಕಡೆ ಸಿಕ್ಕವರು ಕೂಡ radio ಕೇಳ್ತೀವಿ ಅಂತ ತಮ್ಮ ಒಂದು ಸಂತೋಷವನ್ನ ವ್ಯಕ್ತಪಡಿಸ್ತಾರೆ. ಹಾಗಾಗಿ radio ಈಗ ಆಧುನಿಕವಾಗಿ ಕೆಲವು ನಮ್ಮ ಈ ಯುವಕರು ಅವರಿಗೆ ಸ್ವಲ್ಪ ದೂರ ಇದೆ ಅಂತ ಅನಿಸಿದ್ರೆ ಅವರನ್ನು ಸೆಳೀಲಿಕ್ಕೆ ನಾವು ಬೇರೆ ಬೇರೆ ರೀತಿಯಾದಂತಹ ಚಾನೆಲ್ಗಳ ಮೂಲಕವಾಗಿ ಅವರನ್ನು ಕೂಡ ನಾವು ಅಟ್ರಾಕ್ಟ್ ಮಾಡ್ತಾ ಇದ್ದೀವಿ. ಉದಾಹರಣೆ ನಮ್ಮಲ್ಲಿ FM rainbow channel ಮೂಲಕವಾಗಿ ಅವರನ್ನು ಕೂಡ ಅವರು ಹೇಗೆ ಮಾತಾಡ್ತಾರೆ, ಅವರ ಮಾತಿನ ಶೈಲಿ ಏನು, ಮಾಧ್ಯಮದ ಮೂಲಕವಾಗಿ ಏನೇನು ನಾಲೆಜ್ಗಳನ್ನ ಯಾವ್ಯಾವ ಕಾರ್ಯಕ್ರಮಗಳ ಮೂಲಕವಾಗಿ ತಗೊಳ್ತಾರೆ ಅವರಿಗೆ ಸಿಗ್ತಾ ಇದೆ. ಈಗ ಪ್ರೈಮರಿ ಚಾನೆಲ್ ನಮ್ಮ ಮುಖ್ಯ ವಾಹಿನಿಯಲ್ಲಿ ಬರುವಂತಹ ಕಾರ್ಯಕ್ರಮಗಳು ಅದು ಒಂಥರ ಒಬ್ಬ ಕೇಳುಗರಿಗೆ ಇಷ್ಟ ಆದ್ರೆ, ವಿವಿಧ ಭಾರತಿ ಕಾರ್ಯಕ್ರಮಗಳು ಒಬ್ಬರಿಗೆ ಇಷ್ಟ ಆಗ್ತವೆ.
ಇಷ್ಟ ಆಗತ್ತೆ. ಹೌದು, ನಾನು ಪ್ರೈಮರಿ ಚಾನಲ್ಲೇ ಹೆಚ್ಚಿಗೆ ಯೂಸ್ ಮಾಡ್ತೀನಿ.
ನೀವು ಯಾವ್ಯಾವ ಚಾನೆಲ್ಗಳನ್ನು ಕೇಳ್ತೀರಾ? ಹ್ಮ್ ಹ್ಮ್
because ನಮಗೆ ಕ್ಲಾಸಿಕಲ್ ಮ್ಯೂಸಿಕ್ ಅಂದರೆ ಬಹಳ ಇಷ್ಟ.
ಹ್ಮ್
ಆಮೇಲೆ ಹಿಂದಿನ ಕಾಲದಲ್ಲಿ ಒಂದು ನಾಡಗೀತೆ ಆಗಿರ್ಬೋದು, ಸುಗಮ ಸಂಗೀತ ಆಗಿರ್ಬೋದು, ಇವೆಲ್ಲ ಏನು ಅಂದರೆ ಬೇಗ ನಾವು ಅದನ್ನು ಅನುಸರಿಸೋದಕ್ಕೆ ಕಾರಣವಾಗಿರದೆ radio.
ಹ್ಮ್ ಹ್ಮ್
ಗೊತ್ತಾಯ್ತಾ? radio ಮುಖಾಂತರ ಎಷ್ಟೋ ಹಾಡುಗಳನ್ನು ಕಲಿತು ಬೇರೆ ಕಡೆ ಹಾಡಿ ನಾವು ಬಹುಮಾನವನ್ನು ಗಳಿಸಿರುವಂತಹ ಪ್ರಮೇಯಗಳಿವೆ, ಬೇಕಾದಷ್ಟಿದೆ ಅಂಥದ್ದು.
ಹ್ಮ್ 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 ಹ್ಮ್.
ಹಾಗೆ ರೇಡಿಯೋಗಳಲ್ಲಿ ಇವ್ರು ಎಷ್ಟು ಚೆನ್ನಾಗಿ ಹಾಡ್ತಾರೆ ಅನ್ನೋ ರೀತಿ ಇರ್ತಾ ಇತ್ತು ನಮಗೆ.
ಹೌದೌದು.
ಹಾಗೆ ಅವ್ರನ್ನ ಎದುರುಗೊಳ್ಳೋದು ಸಹಿತ ನಮ್ಗೆ ಆಗದೆ ಇದ್ದಾಗ ಅವರ ರಾಗವನ್ನು ಕೇಳಿ ನಾವು ಸಂತೋಷ ಪಡ್ತಾ ಇದ್ವಿ, ಮಾಡ್ತಾ ಇದ್ವಿ, ಕಲಿತಾ ಇದ್ವಿ, ಕಲಿಸ್ತಾ ಇದ್ವಿ, ಮಕ್ಕಳಿಗೆಲ್ಲ ಕಲಿಸ್ತಾ ಇದ್ವಿ.
ಹ್ಮ್. ಕೇಳಿ ಮಾಡ್ತಿದ್ರಿ, ಅದನ್ನ ಕಲಿತಿದ್ರಿ, ಕಲಿಸ್ತಿದ್ರಿ. radio ಕಲಿಕೆಗೂ ಮತ್ತು ಕಲಿಸಲಿಕ್ಕೂ ಕೂಡ radio ಬಳಕೆ ಆಗಿದೆ ಅಂತಲ್ವಾ, ಮಾಧ್ಯಮವಾಗಿದೆ.
ಒಂದು ಸಾಧನವಾಗಿದೆ, ಮಾಧ್ಯಮವಾಗಿದೆ, ಅದೊಂದು
ಈ 90ನೇ ವರ್ಷದ ಸಂದರ್ಭದಲ್ಲಿ akashavani ತನ್ನ 90ನೇ ವರ್ಷಾಚರಣೆಯನ್ನ ಮಾಡ್ಕೊಳ್ತಾ ಇದೆ. ಈ ಸಂದರ್ಭದಲ್ಲಿ ಒಳ್ಳೆ ಒಳ್ಳೆ ವಿಚಾರಗಳನ್ನು ತಾವು ಹೇಳ್ಕೊಟ್ಟಿದ್ದೀರಿ. ಬೇರೆ ಬೇರೆ ಜನರ ಅಭಿಪ್ರಾಯಗಳನ್ನು ನಾವು ಇಲ್ಲಿ ಹಾಕೊಳ್ಳೋದ್ರಿಂದ ಬೇರೆ ಬೇರೆ ಜನರ ಅಭಿಪ್ರಾಯಗಳಿಗೂ ಕೂಡ ನಾವು ಮನ್ನಣೆ ಕೊಡ್ತಾ ಇದ್ದೀವಿ ಮತ್ತು ಕೇಳುಗರಿಗೂ ಕೂಡ ಬೇರೆಯವರ ವಿಚಾರಗಳು ಕೇಳೋಣ ಅಂತ ಇರುತ್ತೆ.
ಬೇರೆ ಬೇರೆ ಮನ್ನಣೆ ಕೊಡಬೇಕು ಇರುತ್ತೆ.
ತಾವು ಕೂಡ ಹೇಳಿದ್ರಿ, ಬಹಳ ಖುಷಿ ಆಯಿತು. ಶಾಲಾ ದಿನಗಳದ್ದ ಒಂದು ಅನುಭವಗಳನ್ನು ಹಂಚಿಕೊಂಡಿದ್ದೀರಾ.
ಅದು ಎಕ್ಸ್ಪೀರಿಯನ್ಸ್
ಮತ್ತೆ ನೀವು ಖುದ್ದಾಗಿ ಮಕ್ಕಳನ್ನ ಇಲ್ಲಿ ಕರ್ಕೊಂಬಂದು ಮಕ್ಕಳಿಗೆ ಅವಕಾಶ ಕೊಟ್ಟಿದ್ದೀರಿ ನೋಡಿ, ಅದು ಮುಖ್ಯ.
ಪ್ರೋಗ್ರಾಮ್ ಕೊಟ್ಟಿದ್ದೀನಿ.
ನಾನು ಎಂಜಾಯ್ ಮಾಡೋದಷ್ಟೇ ಅಲ್ಲ, ನಾನು ನನ್ನ ಇತರ ಜನರಿಗೆ ನಾನು ಏನು ಸಹಾಯ ಕೊಟ್ಟಿದ್ದೀನಿ ಅದು ಕೂಡ ಮುಖ್ಯ ಆಗುತ್ತೆ. ತುಂಬಾ ಧನ್ಯವಾದಗಳು, ನಮಸ್ಕಾರ.
Thank you, ನಮಸ್ಕಾರ ಸರ್.
akashabutti ಕಾರ್ಯಕ್ರಮದಲ್ಲಿ ಮತ್ತೊಬ್ಬ ಶ್ರೋತೃ ನಮಗೆ ಸಿಕ್ಕಿದ್ದಾರೆ. ನಮಸ್ಕಾರ ಸರ್, ತಮ್ಮ ಹೆಸರು?
ನಮಸ್ಕಾರ. ನನ್ನ ಹೆಸರು ಮುನಿಯಪ್ಪ ಅಂತ ಹೇಳಿ, ಮೂಲತಃ ನಾವು ಬೆಂಗಳೂರಿನ ಜಯನಗರದವರು.
ಹಾ, ಹೌದಾ? ರೇಡಿಯೋವನ್ನು ತುಂಬಾ ದಿನಗಳಿಂದ ಕೇಳ್ತಾ ಇದ್ದೀರಿ. ಎಷ್ಟು ವರ್ಷಗಳಿಂದ ಕೇಳ್ತಾ ಇದ್ದೀರಾ?
ಹೌದು ಖಂಡಿತ. ನಾನು ಕನಕಪುರದಲ್ಲಿ ವ್ಯಾಸಂಗ ಮಾಡುವಾಗ ನನ್ನ ಪೂಜ್ಯ ಗುರುಗಳಾದಂಥ ಶ್ರೀ ಎಸ್ ಕರಿಯಪ್ಪನವರು, ಅವರು ಯಾವಾಗಲೂ ಬೆಳಗ್ಗೆ ಎದ್ದು, ಅವರು ಗಾಂಧಿವಾದಿ ಬೇರೆ, ಅವರು ಎಜುಕೇಷನ್ ಟ್ರಸ್ಟಲ್ಲಿ ಇಟ್ಟಿದ್ರು ಕನಕಪುರದಲ್ಲಿ.
ಹ್ಮ್ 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 ಓಹೋ ಹ್ಮ್ ಹ್ಮ್
ಸೊ ನಾನು ಆ ಸಂಸ್ಥೆಯಲ್ಲಿ ಹೋದವಾಗ ಅವರು ಬೆಳಗ್ಗೆನೆ ಎದ್ದು ಅವರ ದಿನಚರಿ ಮುಗಿದಾಗ ಪ್ರಥಮವಾಗಿ ಆಗ್ತಾ ಇದ್ದಿದೆ akashavani ನ್ಯೂಸ್ ಕೇಳೋದು.
ಹ್ಮ್
ಸೊ ಹಾಗಾಗಿ ನಮ್ಗೆ ಏನಾಯ್ತು ಅಂದ್ರೆ ಅವರ ಹಿನ್ನೆಲೆಯಿಂದ ನಮಗೆ ಅದು ಗಮನಿಸಿದ.
ಅವ್ರನ್ನ ಗಮನಿಸ್ತಿದ್ರಿ, ನೋಡ್ತಿದ್ರಿ ನೀವು.
ಹೌದು ಸರ್, ಹಾಗಾಗಿ ನಮಗೆ ಅದು ಬಂತು.
ಹಾ ಹಾ ಹಾ
ಬಂತು ನಮಗದು.
ಸಣ್ಣವರಿದ್ದಾಗ radio ಕೇಳ್ತಿದ್ರಾ?
ಖಂಡಿತ ಕೇಳ್ತಾ ಇದ್ವಿ ಸರ್,
ಯಾವಾಗ ರೇಡಿಯೋದಿಂದ ಇದು ತುಂಬಾ ಮಹತ್ವವಾದಂತಹ ಮಾಧ್ಯಮ, ಇದರಿಂದ ನಮಗೆ ಸಾಕಷ್ಟು ಜ್ಞಾನ ಸಿಗ್ತಾ ಇದೆ, ಮನೋರಂಜನೆ ಸಿಗ್ತಾ ಇದೆ ಅಂತ ನಿಮಗೆ ಮನವರಿಕೆ ಆಯಿತು?
ಖಂಡಿತ. ನನಗೆ ಯಾವಾಗ ಅಂತಂದರೆ, ನಾನು ಬಾಲ್ಯದಲ್ಲಿದ್ದಾಗ SSLC ಓದುವಾಗ ಈ ರಾತ್ರಿ ಹೊತ್ತು ಓದಬೇಕಾದಾಗ ಆ ಚಿಕ್ಕದೊಂದು ಟ್ರಾನ್ಸಿಸ್ಟರ್ radio ಇತ್ತು, ಪಕ್ಕದಲ್ಲಿ ಇಟ್ಕೊಂಡ್ಬಿಟ್ರೆ ಹಾಡುಗಳೆಲ್ಲ ಬರೋದು.
ಹ್ಮ್ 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 ಹೌದೌದು.
ಸೊ ಹಾಗಾಗಿ ನಮಗೆ ಅದು ಎಬ್ಬರಿಸೋದು, ಆ ನಿದ್ದೆನ ಗೆಡಿಸೋದು ಅದು ಇದು. ಆಮೇಲೆ ಕ್ರಿಕೆಟ್ ಅದು ಬಹಳಷ್ಟು ಕೇಳ್ತಾ ಇದ್ವಿ ಕ್ರಿಕೆಟ್ ಸಂದರ್ಭದಲ್ಲಿ. ಆಮೇಲೆ ಹೌದು, ಕಾಮೆಂಟ್ರಿ ಇದ್ದಾಗ, ಆಮೇಲೆ ರೈತರ ಮೋಡದ ಮಳೆ ಬಿತ್ತನೆ ಅದ್ರ ಬಗ್ಗೆ ಎಲ್ಲ ತಿಳ್ಕೊತಾ ಇದ್ವಿ.
ಕಾಮೆಂಟ್ರಿ ಇದ್ದಾಗ. ಹ್ಮ್ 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 ಓ ಹೋ. ಸೊ ಸಾಕಷ್ಟು ರೈತರ ಕಾರ್ಯಕ್ರಮಗಳನ್ನು ಕೇಳ್ತಿದ್ರಿ, ಮತ್ತೆ ಗ್ರಾಮೀಣ ಸೊಗಡಿನ ಕಾರ್ಯಕ್ರಮಗಳು ನಿಮಗೆ ತುಂಬಾ ಇಷ್ಟ ಆಗ್ತಿದ್ವು ಅಂತ ನಮಗನ್ಸುತ್ತೆ.
ಖಂಡಿತ ಖಂಡಿತ.
ಈಗ radio ಅದು ಯಾವತ್ತೂ ನಮ್ಮ ಜೊತೆಲೇ ಇರಬೇಕು ಅಂತಂತ ಹೇಳಿ ಆ ಭಾವನೆ ಯಾವಾಗ ಬಂತು? ಯಾಕಂದ್ರೆ ಒಂಥರ ಅಭ್ಯಾಸ, ನಿರಂತರವಾಗಿ ನಮ್ಮ ಜೊತೆಗೇ ಇರಬೇಕು, ಅದು ಇಲ್ಲಾಂದ್ರೆ ನನಗೆ ಆಗೋದೇ ಇಲ್ಲ ಅನ್ನೋವಂಥ ಭಾವನೆ.
ಹೌದು ಹೌದು
ಈಗ ನೋಡಿ, ಮೊಬೈಲ್ ಇಲ್ದೇನೆ ಇರೋದಿಲ್ಲ ನಾವು ಅಂತ ಹೇಳ್ತೀವಿ ನಾವು.
ಹೌದೌದು
ಹಾಗೇನೆ radio ಬಿಡ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿ ಯಾವಾಗ ಅನಿಸ್ತು ನಿಮಗೆ?
ಹೌದು. ಈಗ ನನಗೆ ನೋಡಿ, ನನಗೆ ಬೆಳೀತಾ ಬೆಳೀತಾ ನಾನು ರೇಡಿಯೋನ ಇಟ್ಕೊಂಡಿದ್ದೆ.
ಹ್ಮ್ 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 ಆಗಲ್ಲ.
ಬೆಳಗ್ಗೆ ಹೊತ್ತು ನಾನು ವಾಕ್ ಮಾಡುವಾಗ ಟಿವಿ ನಾವು ತೊಗೊಂಡೋಗಲ್ಲ, ರೇಡಿಯೋನ ಇಟ್ಕೊಂಡಾದರೂ ವಾಕ್ ಮಾಡ್ತಾ ಇರ್ಬೋದು.
ಹ್ಮ್
ಭಾಳ ಜನ ನೀವು ಪಾರ್ಕ್ಗಳಲ್ಲಿ ಅದನ್ನು ಇಟ್ಕೊಂಡು ಕೇಳ್ತಾ ಇರ್ತಾರೆ ರೇಡಿಯೋನ.
ನಿಜ ನಿಜ. ಈಗ ವಾಕ್ ಮಾಡ್ಬೇಕಂತಂದಾಗ ವಾಕಿನ ಕಡೆ ಗಮನ ಕೊಡಬೇಕು, ಸಂಗೀತ ಇರಬೇಕು ಅಂತೀವಿ ನಾವು.
ಹೌದು ಹೌದು,
ನಿರಂತರವಾಗಿ ಸಂಗೀತ ನಮಗೆ ಒಂದಿಷ್ಟು ಮನಸ್ಸಿಗೆ ಮುದ ನೀಡ್ಬೋದು ನಿಜ, ಆದರೆ ಮಾಹಿತಿ ಕೊಡಲ್ಲ.
ಮುದ ನೀಡುತ್ತೆ. ಹೌದು
radio ಅಂತನ್ನೋದು ಒಂದಿಷ್ಟು ಚಿಂತನೆ ಬರುತ್ತೆ, ಆಮೇಲೆ ಭಕ್ತಿಗೀತೆ ಬರುತ್ತೆ, ಇನ್ನೊಂದು ವಾರ್ತೆ ಬರುತ್ತೆ, ರೈತರಿಗೆ ಸಲಹೆ ಬರುತ್ತೆ, ಇನ್ನೊಂದು ಏನೋ ಬರುತ್ತೆ, ಪ್ರದೇಶ ಸಮಾಚಾರ, ಹಾಗೆ ಒಂದಕ್ಕೊಂದು ಒಂದಕ್ಕೊಂದು ಬೇರೆ ರೀತಿಯಾದಂಥ ಕಾರ್ಯಕ್ರಮಗಳು ನಿಮಗಾಗಿ ಆಕಾಶವಾಣಿಯೇ ಒಂಥರ ಯೋಜನೆ ಮಾಡಿ ನಿಮ್ಗೆ ಕೇಳಿಸುತ್ತೆ.
ಹೌದು ಹೌದು ಹೌದು, ಖಂಡಿತ ಖಂಡಿತ ಖಂಡಿತ.
ಮುಂದೆ ಏನು ಬರ್ಬೋದು, ಇವತ್ತು ವಾರ್ತೆಯಲ್ಲಿ ಏನು ಬರ್ಬೋದು ಅಂತ ಕುತೂಹಲ ಇರುತ್ತೆ ನಿಮಗೆ.
ಕುತೂಹಲ ಇರುತ್ತೆ.
ಹ್ಮ್
ನಾವು ಹೋಗಿ ಸಾಧಾರಣವಾಗಿ ಬೆಳಿಗ್ಗೆ ಎದ್ದರೆ ನಾವೆಲ್ಲ ಪಾರ್ಕಲ್ಲೇ ಕಳೆಯೋದು.
ಹ್ಮ್ ಹ್ಮ್
ಸಾಧಾರಣ ಒಂದು 3-4 ಅವರ್ ಕಳಿಬೇಕಾದ್ರೆ ಪಾರ್ಕಲ್ಲೇ, ಆ ಸಂದರ್ಭದಲ್ಲಿ ರೇಡಿಯೋನೇ ಬೇಕಾಗುತ್ತೆ.
ಸಂಜೆ ಹೊತ್ತು
ಸಂಜೆ ಹೊತ್ತು ನಮಗೇನಾಗುತ್ತೆ ಅಂತಂದರೆ, ಈಗ ನಾವು ನಮ್ಮ ಸ್ನೇಹಿತರುಗಳೆಲ್ಲ ಒಂದು ಕಡೆ ಕೂತಿರ್ತೀವಿ. ಕೂತಿದ್ದಾಗ ಏನು ಮಾಡ್ತೀವಿ ಅಂದರೆ, ಆ ರೈತರದ್ದು ನಾವು ನೋಡ್ತೇವೆ, ಅದು ನೋಡ್ತೀವಿ,
ಕೇಳ್ತೀರಿ, ಆಮೇಲೆ ಏನಾದರೂ ಪ್ರಶ್ನೆ ಕೇಳೋದಿದ್ರೆ ಪ್ರಶ್ನೆ ಕೇಳ್ತೀರಿ.
ಕೇಳ್ತೀವಿ. ಖಂಡಿತ.
ನೀವು ಆಕಾಶವಾಣಿಯನ್ನ ತುಂಬಾ ಬಳಕೆ ಮಾಡ್ಕೊಂಡಿದ್ದು ಹೇಗೆ ಅನಿಸಿದೆ ನಿಮ್ಮ ಪ್ರಕಾರ?
ನನಗೆ ಬಳಕೆ ಆಗಿದ್ದು ಆಕಾಶವಾಣಿಯೊಳಗೆ ಏನು ಅಂತಂದರೆ, ಸಾಕಷ್ಟು ನಮಗೆ ಗೊತ್ತಿಲ್ಲದಿರೋ ವಿಚಾರಗಳನ್ನ ತೋರ್ಪಡಿಸಿದೆ ಒಂದು.
ಹಾಗೆ.
ಎರಡನೇದು, ನನ್ನ ಸ್ನೇಹಿತರು ಗಾರ್ಮೆಂಟ್ಸ್ ಇಟ್ಟಿದ್ದಾರೆ.
ಹ್ಮ್ ಹ್ಮ್
ಅಲ್ಲಿ ಹೆಣ್ಣು ಮಕ್ಕಳು ಎಲ್ಲ ಗಾರ್ಮೆಂಟ್ಸಲ್ಲಿದ್ದಾಗ ಇದನ್ನೇ ಅವರು ಟಿವಿ ನೋಡೋದಕ್ಕಾಗಲ್ಲ, ಕೇಳ್ತಾ ಇರ್ಬೋದು, ಆಲಿಸ್ತಾ ಇರ್ಬೋದು.
ಹ್ಮ್ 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 ಹ್ಮ್
ಈಗ ನಮ್ಮ ರಾಜ್ಯದಲ್ಲಿ ಏನಾಯಿತು, ದೇಶದಲ್ಲಿ ಏನಾಯಿತು ಅನ್ನೋದು ಕೂಡ ಆ ಹೆಣ್ಣು ಮಕ್ಕಳುಗಳು ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡೋರಿಗೆಲ್ಲ ಪ್ರತಿಯೊಂದು ಅದು ಗೊತ್ತಾಗ್ತಾ ಇರುತ್ತೆ. ಅವರೆಲ್ಲೂ ಟಿವಿ ನೋಡೋಕ್ಕಾಗಲ್ಲ.
ಹ್ಮ್ ಹೌದೌದೌದೌದು
ಟೈಲರ್ಗಳಿರ್ಬೋದು, ಮತ್ತು ಗಾರ್ಮೆಂಟ್ಸ್ ಅವ್ರು ಇರ್ಬೋದು, ಲಾರಿ ಡ್ರೈವರ್ಗಳಿರ್ಬೋದು, ಕಾರ್ ಚಾಲಕರು ಇರ್ಬೋದು.
ಹೌದು ಹೌದು
ಇವಾಗ ನಾವೇ ಕಾರ್ ಓಡಿಸ್ಕೊಂಡು ಹೋಗೋ ಕೂಡ ನಾವು ಕೇಳ್ತಾ ಇರಬೇಕಾಗುತ್ತೆ, ಟಿವಿಯಲ್ಲೂ ಕೊಯ್ಯೋಕ್ಕಾಗಲ್ಲ.
ಹೌದು ಹೌದೌದು. ಅದನ್ನು ನೋಡಿದ್ರೆ ಮುಗೀತು, ಕಣ್ಣಿನಿಂದ ಏನಾದ್ರು ಕೆಲಸ ಕೊಟ್ಬಿಟ್ರೆ ನಮ್ದು ಆಗೋ ಕೆಲಸ ನಿಂತು ಹೋಗ್ಬಿಡುತ್ತೆ, ಅಥವಾ ಕೆಲಸ ಅನಾಹುತಕ್ಕೀಡಾಗ್ಬಿಡುತ್ತೆ.
ಖಂಡಿತ ಖಂಡಿತ.
ಹೌದಲ್ಲ? ಹಾಗಾಗಿ ಅದು ಕಾರ್ಯಮಗ್ನತೆ ಇರಬೇಕು.
ಕಾರ್ಯದಲ್ಲಿ ನಮಗೆ ಉತ್ಸಾಹ ಇರಬೇಕು ಅಂತಂದ್ರೆ radio ಅಂತ ಅನ್ನೋದು ಬಹಳ ಪ್ರಮುಖವಾದಂಥ, ವಿಶೇಷವಾಗಿ akashavani ಕಾರ್ಯಕ್ರಮಗಳು ಬಹಳ ಪ್ರಮುಖ.
ಖಂಡಿತ.
ಈಗ ಇವತ್ತು ಮಾಧ್ಯಮಗಳು ಅಂತಂದ್ರೆ ಅನೇಕ ಮಾಧ್ಯಮಗಳು ಇವೆ.
ಖಂಡಿತ. ಹೌದೌದು
ಅದರಲ್ಲಿ akashavani ಅಂತನ್ನೋದು ನಮಗೆ ಒಂದು ಸಂತೋಷ ಕೊಡ್ತಾ ಬಂದಿದೆ.
ಹೌದು
ಇಷ್ಟು ದೀರ್ಘಕಾಲ akashavani ತನ್ನ ಸೇವೆಯನ್ನ ಸಾರ್ವಜನಿಕರಿಗಾಗಿ ಮೀಸಲಿಟ್ಕೊಂಡು ಇಲ್ಲಿವರೆಗೂ ಬಂದಿದೆಯಲ್ಲ, ಈ ಬಗ್ಗೆ ಏನನ್ಸುತ್ತೆ?
ಸರ್, ಇನ್ನೂ ಹೆಚ್ಚಿಗೆ ಬರಬೇಕಾಗುತ್ತೆ ಸರ್. ಇದು ಇನ್ನೂ ಮನದಟ್ಟಾಗಬೇಕು. ಆಮೇಲೆ ಶಾಲಾ ಕಾಲೇಜುಗಳ ಮನದಟ್ಟಾಗಬೇಕು. ಕಾಲೇಜು ಹುಡುಗರಿಗೆ ಇದು ಈಗ ಹಿಂದಿನ ಕಾಲದಲ್ಲಿ ನಾವು ನೋಡಿದ್ದೀವಿ, ಡಾಕ್ಟರ್ ರಾಜ್ಕುಮಾರ್ ಅವರು ಚಿತ್ರರಂಗದಲ್ಲಿ ತೋರಿಸ್ತಾರೆ, ಪಾರ್ಕಲ್ಲಿ ಕೂತ್ಕೊಂಡು ಹಾಡನ್ನ ತಾವು ನೋಡಿರ್ಬೋದು.
ಆಲಿಸ್ತಾರೆ. Correct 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 correct. ಅದೇ ಅಲ್ಲಿ ಎಲ್ರಿಗೂ ಕೂಡ ಅದು ಬಿಟ್ಟು ಬಿಡದ ನಂಟು akashavani ಜೊತೆಗೆ ಇದೆ.
ಖಂಡಿತ.
ಮತ್ತೆ ಅವರು ಕೂಡ ಆಕಾಶವಾಣಿನ ತುಂಬಾ ಪ್ರೀತಿಯಿಂದ, ಬಹಳ ಅಭಿಮಾನದಿಂದ ನೆನಪಿಸ್ಕೊಳ್ತಾರೆ. ಈಗ ಅನೇಕ ದೊಡ್ಡ ದೊಡ್ಡ ವ್ಯಕ್ತಿಗಳು ಆಗಲಿ, ಹಿರಿಯರಾಗಲಿ, ನಿಮ್ಮ ಹಾಗೆ ಬಹಳ ರೇಡಿಯೋವನ್ನು ತುಂಬಾ ಪ್ರೀತಿ ಮಾಡೋ ಜನ ಆಗಲಿ, ಎಲ್ಲರೂ ಕೂಡ ರೇಡಿಯೋವನ್ನ ಅದು ಏನೋ ಅಂತಾರ, ಬಲ್ಲವನೇ ಬಲ್ಲ ಬೆಲ್ಲದ ಸವಿ ಅಂತಾರಲ್ಲ, ಅದು ಅವ್ರಿಗೆ ಮಾತ್ರ ಗೊತ್ತು.
ಹೌದು ಸರ್, ಹೌದು ಸರ್, ಖಂಡಿತ.
ಈಗ radio ಬಗ್ಗೆ ಕೆಲವೊಬ್ಬರು ಕೆಲವೊಂದು ಅಭಿಪ್ರಾಯಗಳನ್ನ ಹೇಳ್ತಾರೆ, ಆದರೆ ಅವರು ಕೇಳ್ತಿರಂಗಿಲ್ಲ, ಹಾಗಾಗಿ ಅವ್ರಿಗೆ ಗೊತ್ತಾಗಲ್ಲ.
ಹೌದು ಸರ್, ಹೌದು ಹೌದು
ಯಾರು ಕೇಳ್ತಾರೆ, ಯಾರು ಅನುಭವಿಸ್ತಾರೆ ಅವ್ರಿಗೆ ಮಾತ್ರ ಗೊತ್ತು. ಈಗ ನೀವು ವಾಕಿಂಗ್ ಬಗ್ಗೆ ಹೇಳ್ತಾ ಇದ್ರಿ, ವಾಕಿಂಗ್ ಹೋದವನಿಗೆ ಮಾತ್ರ ವಾಕಿಂಗಿನ ಮಹತ್ವ ಗೊತ್ತಿರುತ್ತೆ, ಹಾಗಾಗಿ ಅದನ್ನ ತೊಡಸ್ಕೊಳ್ಬೇಕು.
ಹೌದು ಹೌದು ಸರ್, ಖಂಡಿತ. ಹೌದೌದು.
ಈಗ ಮನೆಯಲ್ಲಿ ಈಗ ತಾವು ಹಿರಿಯರು, ಇನ್ನು ನಿಮ್ಮ ಮಕ್ಕಳು ಆಗಲಿ, ಇವರು radio ಕಡೆ ಮನಸ್ಸು ಕೊಟ್ಟಿದ್ದಾರಾ?
ನಾವು ಏನು ಮಾಡ್ತೀವಿ ಅಂದರೆ ಬೆಳಗ್ಗೆ ಹೊತ್ತು ಅದು ಥರ ಅದಾಗ್ದಾಗ ಏನಾಗುತ್ತೆ ಅಂದರೆ ಮನೆ ಅದು ಕಂಪ್ಲೀಟಾಗಿ ಇದಾಗ್ತಾ ಇರುತ್ತೆ.
ಅದೊಂದು ಹಾಕ್ಬಿಡ್ತೀರಾ? ಹಾಂ ಹಾಂ, ಸರಿ.
ಮನೇಲಿ ಕೆಲಸ ಮಾಡೋರ್ಗು ಅದು ಇದಾಗ್ತಾ ಇರುತ್ತೆ. ಚಿತ್ರಗೀತೆಗಳು ಬಂದಾಗ ಮನೆ ಕೆಲಸ.
ಅದು ಒಂಥರ ಧೂಪನೋ ಉದ್ದಿನ ಕಡ್ಡಿ ಹಚ್ಚಿದಂಗೆ ಎಲ್ಲ ಕಡೆ ಸುವಾಸನೆ ಹರಡಬೇಕೆಲ್ಲ ಕಡೆ ಅಂತ.
ಹಾಂ, ಹೌದು, ಖಂಡಿತ ಖಂಡಿತ ಖಂಡಿತ.
ಈಗ radio ಅಂತ ಅನ್ನೋದು ಒಂದು ಏನೋ ಒಂದು ಮುಖ್ಯವಾದಂಥ ಸ್ಥಳದಲ್ಲಿ ಇಡ್ತಿದ್ವಿ ಮೊದಲೆಲ್ಲ, ಅದನ್ನು ಹೊತ್ಕೊಂಡು ಹೋಗೋಕ್ಕೂ ಆಗ್ತಿರ್ಲಿಲ್ಲ ಮೊದಲು ತಾವು ಹೇಳ್ದಂಗೆ.
ಹೌದು ಹೌದು, ಖಂಡಿತ.
ಈಗ ಮೊಬೈಲ್ ಇದೆ, ಬೇಕಿತ್ತು, ಆ ಕಾರ್ಯಕ್ರಮ ತುಂಬ ಇಷ್ಟ ಆಗಿತ್ತು ಅಂತಂದ್ರೆ ನಾವು ಅದನ್ನು ನ್ಯೂಸ್ ಆನ್ ಏರ್ ಆ್ಯಪ್ ಅದನ್ನು ಇನ್ಸ್ಟಾಲ್ ಮಾಡ್ಕೊಂಡ್ಬಿಟ್ಟಿದ್ರೆ ಅದೇ ಕಾರ್ಯಕ್ರಮವನ್ನು ನಾವು ನಿರಂತರವಾಗಿ ಕೇಳ್ತಾ ಸಾಗ್ಬೋದು.
ಹೌದು, ಕೇಳ್ತಾ ಸಾಕ್ಬೋದು.
ವಾಹನ ಚಲಾವಣೆ ಮಾಡಬೇಕಾದ್ರೆ ಬೇಕಾದ್ರೆ ಇಯರ್ಫೋನ್ ಹಾಕೊಂಡು ಹೋಗ್ಬೋದು.
ಖಂಡಿತ.
ಬಟ್ ಅಲ್ಲಿ ಬಹಳ ತುಂಬ ಎಚ್ಚರಿಕೆಯಿಂದ ಇರಬೇಕಾಗತ್ತೆ.
ಹೌದು, ಎಚ್ಚರಿಕೆ.
ಯಾಕಂದ್ರೆ ವಾಹನ ಚಲಾವಣೆ ಮಾಡೋ ಟೈಮ್ನಲ್ಲಿ ನಮ್ಮ ಗಮನ ಯಾವತ್ತೂ ರಸ್ತೆ ಮೇಲೆ ಇರಬೇಕಾಗತ್ತೆ, ರಸ್ತೆ ನಿಯಮಗಳ ಬಗ್ಗೆ ಇರಬೇಕಾಗತ್ತೆ.
ಹೌದು ಹೌದೌದೌದು.
ಅಂದ್ರೆ ಎಷ್ಟು ಬೇಕೋ ಅಷ್ಟು ಒಂಚೂರು ಅಲ್ವಾ, ಅಷ್ಟು ಮಾತ್ರ ನಾವು ಮಾಡಬೇಕಾಗತ್ತೆ.
ಇಲ್ಲ, ನಾವು ಕಿವಿಗೆ ಹಾಕೊಳ್ದಾನೆ ನಾವು ಹಾಗೆ ಕೇಳ್ಬೋದಲ್ಲ radio.
ಹಂಗೆ ಬೇರೆ ಶಬ್ದಗಳು ಬಂದಂಗೆ radio ನಾದ ತರಂಗಗಳು ಕೂಡ ನಮಗೆ ಕಿವಿಗೆ ತಾಗ್ತಾ ಇರ್ತವೆ.
ಈಗ ನಮಗೆ ಮೊಬೈಲ್ ಅವಶ್ಯಕತೆ ಇರಲ್ಲ, ಕಾರಲ್ಲಿ ಕೂತಾಗ radio ಇದೆ.
ಹಾ ಹಾ ಹಾ, ಅದೇ ಅದೇ, ಹೌದು, ಇದ್ದೇ ಇರ್ತದೆ. ಯಾವುದೋ ಒಂದು ಸಂಗೀತ ಆಗಲಿ ಏನೋ ಒಂದು ಶಬ್ದ ಬರ್ತಾ ಇರ್ತದೆ.
ಖಂಡಿತ. ಹೌದು
ಆ ಹೊರಗಡೆಯ ಕರ್ಕಶ ಶಬ್ದದ ಬದಲು ಒಂದು ಮೃದುವಾದ ಬಹಳ ಮನಸ್ಸಿಗೆ ಆಹ್ಲಾದ ನೀಡುವಂತಹ radio ಸಂಗೀತ ಬಂದ್ರೆ ಇಷ್ಟು ವಾಸಿಯಲ್ಲ.
ಹೌದು ಹೌದು, ಖಂಡಿತ ಖಂಡಿತ ಸರ್.
ಹ್ಮ್ ಹ್ಮ್
ಇನ್ನೊಂದು ಏನಂದ್ರೆ ಕನ್ನಡದ ಸ್ಪಷ್ಟತೆಯೂ ಸಿಗುತ್ತೆ.
ಹ್ಮ್ ಹ್ಮ್ ಹ್ಮ್
ಈಗ ನೋಡಿ, ನಿಮ್ಮಲ್ಲಿ ನಾವು ಹಿಂದಿನ ಹಳಬರನ್ನೆಲ್ಲ ನಾವು ನೆನೆಸ್ಕೊಳಕ್ಕೆ ನಿಮ್ಮಲ್ಲಿ BK Sumathi ಅವರು ಕನ್ನಡದ ರತ್ನ ಭಂಡಾರನ ಇದು ಮಾಡಿದ್ದಾರೆ.
ಹೌದು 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 ಹೌದು.
ತುಂಬ
ಸರಿ, ನಮ್ಮಲ್ಲಿ ಕಾರ್ಯಕ್ರಮ ನಿರೂಪಣೆ ಮಾಡುವಂಥವರ ಒಂದು ಒಡನಾಟ, ಅವರ ಜೊತೆಗೆ ಮಾತುಕತೆ, ಅಂದ್ರೆ ನೀವು ಫೋನಿನ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಬಹುದು.
ಹೌದು ಹೌದು
ಕಾರ್ಯಕ್ರಮಗಳನ್ನು ಕೇಳಿ ನಿಮ್ಮ ಒಂದು ಪ್ರತಿಕ್ರಿಯೆಯನ್ನು ಕೊಡಬಹುದು. ಆ ಪ್ರತಿಕ್ರಿಯೆಯಲ್ಲಿ ನೀವೇ ಎಷ್ಟೋ ಸಲ ಒಳ್ಳೊಳ್ಳೆ ಸಲಹೆಗಳನ್ನು ಕೊಟ್ಟಿರ್ತೀರಿ ನಮಗೆ.
ಹೌದು, ಖಂಡಿತ ಖಂಡಿತ ಸರ್. ಹುಡುಗನಾಗಿದ್ದಾಗ ನಾಗಮಣಿ ಹೆಸರು ಅವರ ವಾರ್ತೆ ಕೇಳ್ತಾ ಇದ್ದೆ.
ವಾ ವಾ ವಾ.
ಅವರ ಸ್ಪಷ್ಟತೆ, ಅವರು ಖಂಡಿತವಾಗ್ಲೂ ಅವರ ಅಂಥವ್ರ ಧ್ವನಿನ ನಾವು ಇನ್ನೂ ಕೇಳಬೇಕು ಅನ್ನೋದು.
ಹಾ ಹಾ
ಕನ್ನಡದ ಬಗ್ಗೆ ತಿಳ್ಕೊಳ್ಬೇಕಾದ್ರೆ ಕನ್ನಡದ ವಾರ್ತೆನ ಪೂರ್ಣವಾಗಿ ಕೇಳಬೇಕು.
ಕೇಳಬೇಕು.
ಆಮೇಲೆ ಕನ್ನಡದ ಜಾನಪದ ಗೀತೆಗಳು ಕೇಳಬೇಕು, ಆಮೇಲೆ ಲಾವಣ್ಯಗಳು, ಇವನ್ನೆಲ್ಲ ಕೇಳಬೇಕಾಗತ್ತೆ. ಆ ಕೇಳಿದಾಗೆ ನಮ್ಮ ಕನ್ನಡ ನಮಗೂ ಒಳಗಿಂದ ಉದ್ಭವ ಉತ್ಪತ್ತಿ ಆಗತ್ತೆ.
ನಿಜ ನಿಜ ನಿಜ. ಕೇಳಬೇಕು ಜಾಸ್ತಿ. ಎರಡು ಕಿವಿ ಕೊಟ್ಟಿದ್ದಾನೆ ದೇವರು ನಮಗೆ ಅಲ್ವಾ?
ಹೌದು ಹೌದು
ಬಾಯಿ ಎರಡಿಲ್ಲ, ಆದ್ರೆ ಕಿವಿ ಎರಡಿದಾವೆ.
ಹೌದು, ಖಂಡಿತ. ನೋಡೋದ್ಕಿಂತ ಕೇಳೋದು ಉತ್ತಮ, ತುಂಬ ಚೆನ್ನಾಗಿರುತ್ತೆ.
ಉತ್ತಮ ಉತ್ತಮ ಉತ್ತಮ.
ಹಾಗಾಗಿ
ಬಹಳ ಸಂತೋಷ ಆಗತ್ತೆ. ಸ್ವಲ್ಪದರಲ್ಲಿ ತಾವು radio ದ ಒಂದು ಮಹತ್ವ ಮತ್ತು ನೀವು radio ವನ್ನು ಹೇಗೆ ಉಪಯೋಗ ತಗೊಳ್ತಾ ಇದ್ದೀರಿ, radio ದಿಂದ ನಿಮಗೆ ಎಷ್ಟು ಲಾಭಗಳಿವೆ ಎಲ್ಲವನ್ನೂ ಕೂಡ ತಾವು ಹೇಳ್ತಾ ಇದ್ದೀರಿ. ಹೀಗೆ ಎಲ್ಲರೂ ಕೂಡ ಒಬ್ಬರಿಂದ ಒಬ್ಬರಿಗೆ radio ವನ್ನು ಕೇಳಿ ಅದನ್ನು ಕೂಡ ತಮ್ಮ ಹವ್ಯಾಸವನ್ನಾಗಿ ಮಾಡಿಕೊಂಡು ಈ radio ಪರಂಪರೆಯನ್ನ, ಈ akashavani ಪರಂಪರೆಯನ್ನ, ಕೇಳುವ ಪರಂಪರೆಯನ್ನ ಮುಂದುವರ್ಸ್ಕೊಂಡು ಹೋಗ್ಬೇಕಾಗತ್ತೆ.
ಹೌದು, ಖಂಡಿತ. ನನ್ನೊಂದು ಸಲಹೆ ಇದೆ ಸರ್ಕಾರಕ್ಕೆ, ಎಲ್ಲ ಪಾರ್ಕ್ಗಳಲ್ಲೂ ಈ radio ನ ಹಾಕೋದು ತುಂಬ ಒಳ್ಳೆಯದು.
ಹೇಳಿ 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 ಹೇಳಿ. ಸರಿ, ತುಂಬಾ ಧನ್ಯವಾದಗಳು. ನಮಸ್ಕಾರ.
ಓಕೆ ಸರ್, ನಮಸ್ಕಾರ.
ಇದುವರೆಗೆ ಕೇಳಿದಿರಿ ಕೇಳುಗರೊಂದಿಗೆ ಮಾತುಕತೆ. ನಡೆಸಿಕೊಟ್ಟವರು ಜಾಂಪಣ್ಣ ಆಶಿಹಾಳ್. ಆಕಾಶವಾಣಿಯ 90 ವರ್ಷದ ಸಂಭ್ರಮಾಚರಣೆಯ ಸಂದರ್ಭದಲ್ಲಿ ವಿಶೇಷ ಕಾರ್ಯಕ್ರಮ akashabutti ಕೇಳಿದಿರಿ.